ಮೂರನೇ ಕ್ಲಾಸಲ್ಲಿ ನಾವು ಕ್ರಾಸ್ ಪಟ್ಟಿನ ಯಾವ ರೀತಿ ಬ್ಲೌಸ್ಗೆ ಸಿಂಪಲಾಗಿ ಅಟ್ಯಾಚ್ ಮಾಡಬೇಕು ಅನ್ನೋದನ್ನ ಕಲ್ತ್ರಿ. ಇವಾಗ ನಾವು ಹುಕ್ ಪಟ್ಟಿ ಮತ್ತು ಕಾಜು ಪಟ್ಟಿನ ಎಷ್ಟು ಬಟ್ಟೆನ ತೊಗೊಂಡು ಸ್ಟಿಚ್ ಮಾಡಬೇಕು ಅಂತ ಹೇಳಿ ಕಲಿಸ್ಕೊಡ್ತೀನಿ ಇವತ್ತು. ಬರ್ರಿ. ಬಿಗಿನರ್ಸಿಗೆ ಪ್ರಾಬ್ಲಮ್ ಏನಂದರೆ ಒಂದು ಕೆಳಗೆ ಒಂದು ಮೇಲೆ ಮಾಡಿ ಇಟ್ಬಿಟ್ಟಿರ್ತಾರೆ. ಈಗ ರೈಟ್ ಸೈಡು ಮೂರು ಇಂಚಿನಷ್ಟು ನಾವು ಬಟ್ಟೆನ ತೊಗೊಳೋಣ ಅಗಲಕ್ಕೆ, ಇನ್ನು ಲೆಫ್ಟ್ ಸೈಡು ಒಂದೂವರೆ ಇಂಚು ಸಾಕಾಗ್ತದೆ. ಬಟ್ ಉದ್ದನ ನೀವು ಸ್ವಲ್ಪ ಜಾಸ್ತಿನೇ ತೊಗೊಳ್ರಿ, ಅಳತೆನ ತೊಗೊಳಲ್ಲ ನಾನು. ಬಟ್ಟೆ ಎಷ್ಟಿರ್ತದೆ ಅಲ್ಲ, ಅಂದರೆ ಬ್ಲೌಸ್ ಎಷ್ಟಿರ್ತದೆ ಅಷ್ಟಕ್ಕೆ ತೊಗೊಂಡು ನೀವು ಉಳಿದಿರೋಂಥ ಬಟ್ಟೆನ ಕಟ್ ಮಾಡ್ಕೋಬೋದು. ಈಗ ನಾವು ಸ್ಟಿಚ್ಚನ್ನು ಹಾಕೋಣ. ಒಂದು ಅರ್ಧ ಇಂಚಿಗೆ ಬಿಟ್ಕೊಂಡು ಸ್ಟಿಚ್ಚನ್ನ ಹಾಕ್ಕೊಂಡಿದ್ದೀನಿ. ಈಗ ಸ್ಟಿಚ್ಚನ್ನ ಹಾಕ್ಕೊಂಡು ಟರ್ನ್ ಮಾಡಿಕೊಂಡು ಇಲ್ಲಿ ಒಂದು ನಮ್ಗೆ ಎಡ್ಜಿಗೆ ಒಂದು ಸ್ಟಿಚ್ ಬರ್ತದೆ, ಅದೆಲ್ಲಿ ಅಂತ ಹೇಳಿ ಹೇಳ್ತೀನಿ ಬರ್ರಿ. ಈಗ ನೋಡಿ, ಎಡ್ಜಿಗಿನ ಒಂದು ಸ್ಟಿಚ್ಚನ್ನ ಹಾಕಬೇಕು. ಯಾವುದೇ ಕಾರಣಕ್ಕೂ ಮೇನ್ ಫ್ಯಾಬ್ರಿಕ್ ಮೇಲೆ ಸ್ಟಿಚ್ಚನ್ನ ಹಾಕಬೇಡ್ರಿ. ಈಗ ನೋಡಿರಿ, ಝೂಮ್ ಮಾಡಿ ತೋರಿಸ್ಲಿಕತ್ತೀನಿ. ಅಲ್ಲಿಗೆ ಕರೆಕ್ಟಾಗಿ ಒಂದು ಸ್ಟಿಚ್ ಬರಬೇಕು. ಅಂದರೆ ಸ್ಟಿಫ್ ಇರ್ತದೆ ಬಟ್ಟೆ, ಬೇಗ ನಿಮ್ಗೆ ಇಲ್ಲಿ ಹೊರಗಡೆ ಬರೋದಿಲ್ಲ ಕಿತ್ಕೊಂಡು. ಈಗ ಟರ್ನನ್ನು ಮಾಡಿ ನಾವು ಇಲ್ಲೊಂದು ಸ್ಟಿಚ್ನ ಹಾಕೋಣ. ನಿಮ್ಮ ಬ್ಲೌಸ್ನ ಮನೆಯೊಳಗೆ ನೀವೇ ಸ್ಟಿಚ್ ಮಾಡ್ಕೋಬೋದು. ಒಂದು ಇಂಚಿನಷ್ಟು ನಮ್ಗೆ ಇಲ್ಲಿ ಬಂದರೆ ಸಾಕು. ಹಾಗಾಗಿ ನಾನು ಬೆರಳಿಟ್ಟು ತೋರಿಸ್ಲಿಕತ್ತೀನಿ ಇಲ್ಲಿ. ಇದು ಫೋಲ್ಡಿಂಗ್ ಆಗ್ಯದ. ಸೊ ಫೋಲ್ಡಿಂಗ್ ಆದಮೇಲೆ ನಿಮ್ಗೆ ಅಕಸ್ಮಾತ್ ನೀಟಾಗಿ ಕೂಡದೇ ಇದ್ದರೆ ಒಂದು ಐರನನ್ನು ಮಾಡಿಕೊಂಡು ಈ ರೀತಿ ಕೂಡಿಸ್ಕೊಂಡು ಅದ್ರ ಮೇಲೆ ಒಂದು ಸ್ಟಿಚ್ನ ಹಾಕೋರಿ. ಈಗ ಸ್ಟಿಚ್ ಆಗಿದೆ. ಮೇಲ್ಗಡೆ ನೋಡ್ರಿ, ಹಿಂಗೆ ಬಟ್ಟೆ ಕಾಣ್ತಿರಬೇಕು. ಯಾವುದೇ ಕಾರಣಕ್ಕೂ ಕಟಾನ್ ಕಟ್ಟಿಯಾಗಿ ಬಟ್ಟೆ ಫಸ್ಟಿಗೇನು ಕಟ್ ಮಾಡ್ಕೊಳ್ಳಿಕ್ಕೆ ಹೋಗ್ಬೇಡಿ. ಸ್ಟಿಚಿಂಗ್ ಆದಮೇಲೆ ನಮ್ಗೆ ಬೇಡ ಅಂದಿರೋ ಬಟ್ಟೆನ ಕಟ್ ಮಾಡ್ಕೋಬೋದು. ಈಗ ಉಕ್ಸ್ ಮನೆಗಳನ್ನ ಮಾಡಲಿಕ್ಕೆ ನಾವು ಪಟ್ಟಿ ರೆಡಿ ಮಾಡ್ಕೊಳ್ಳೋಣ ಬರೀ. ಕೆಳಗಡೆ ಒಂದು ಇಂಚಿನಷ್ಟು ನಾನು ಫೋಲ್ಡನ್ನು ಮಾಡ್ಕೋತೀನಿ. ನಂತರ ಇಲ್ಲೊಂದು ಟಕ್ ಏನು ಬರ್ತದಲ್ಲ, ಆ ಒಂದು ಟಕ್ ಕೆಳಗಡೆ ಮುಖ ಇರಲಿ, ಮೇಲ್ಗಡೆ ಮುಖನ ಮಾಡಿ ಸ್ಟಿಚ್ ಮಾಡೋದಕ್ಕೆ ಹೋಗಬೇಡ್ರಿ. ಸಿಂಪಲ್ ಸಿಂಪಲ್ ಟಿಪ್ನು ಭಾಳ ಯೂಸ್ ಆಗ್ತವೆ. ಸೊ ಕಂಪ್ಲೀಟ್ ವಿಡಿಯೋನ ನೋಡ್ರಿ, ಸ್ಕಿಪ್ ಮಾಡಿದೆ. ನಂತರ ಈಗನ್ನ ಒಂದು ಫೋಲ್ಡ್ನ ಮಾಡ್ಕೊಂಡಿನಿ. ಸೊ ಡಬಲ್ ಫೋಲ್ಡ್ಗೆ ಕರೆಕ್ಟಾಗಿ ಈ ರೀತಿ ಸ್ಟಿಚ್ನ ಹಾಕೊಂಬಿಡೋಣ. ನೋಡ್ರಿ, ಮೇಲ್ಗಡೆ ಬಟ್ಟೆ ಬಂದದ, ಬಟ್ ಅದನ್ನು ನೀವು ಫಸ್ಟಿಗೆ ಕಟ್ ಮಾಡ್ಕೊಳ್ಳಿಕ್ಕೆ ಹೋಗಬೇಡ್ರಿ. ಸೊ ಇಲ್ಲಿ ಒಂದು ಅರ್ಧ ಇಂಚನ್ನ ಬಿಟ್ಟು ನಾವು ಸ್ಟಿಚ್ನ ಅಲ್ಲೂ ಕೂಡ ಹಾಕೋಬೇಕು. ಯಾಕಂದರೆ ಉಕ್ಸ್ನ ಮನಿ ಮಾಡಲಿಕ್ಕೆ ನಿಮ್ಗೆ ಕನ್ಫ್ಯೂಷನ್ ಆಗೋದಿಲ್ಲ ಈ ರೀತಿ ಒಂದು ಸ್ಟಿಚ್ನ ಹಾಕೊಳ್ಳೋದ್ರಿಂದ. ಲಾಸ್ಟಲ್ಲಿ ಎಲ್ಲ ನಮ್ಗೆ ಸ್ಟಿಚಿಂಗ್ ಆಯ್ತಪ್ಪ ಅಂದಮೇಲೆ ಉಳಿದಿರೋಂಥ ಬಟ್ಟೆನ ಕಟ್ ಮಾಡ್ಕೊರಿ. ನಾಲ್ಕನೇ ಕ್ಲಾಸ್ ಒಳಗೆ ನೀವು ಹುಕ್ ಪಟ್ಟಿ ಕಾಜು ಪಟ್ಟಿನ ಯಾವ ರೀತಿ ಹಚ್ಚಬೇಕು ಅಂತ ಹೇಳಿ ಈಸಿಯಾಗೇ ಹೇಳ್ಕೊಟ್ಟಿನಿ. ಇಂಥ ಬೇಸಿಕ್ ಬಿಗಿನರ್ಸಿಗೆ ನಿಮ್ಗೆ ಸ್ಟಿಚ್ ಮಾಡ್ಲಿಕ್ಕೆ ಬರಂಗಿಲ್ಲ ಅಂತನಾದ್ರು ಸಬ್ಸ್ಕ್ರೈಬ್ನ ಮಾಡ್ಕೊಳ್ರಿ. ಈಸಿ ಟಿಪ್ ಜೊತೆ ನಿಮಗೆ ಹೊಸ ಹೊಸ ವಿಡಿಯೋಗಳು ಅಪ್ಲೋಡ್ ಆಗ್ತಿರ್ತವೆ. ಫೋರ್ತ್ ಕ್ಲಾಸ್ ಒಳಗೆ ನೀವು ಸಿಂಪಲ್ ಆಗಿನ ಕಾಜು ಪಟ್ಟಿ ಉಕ್ಸ್ ಪಟ್ಟಿನ ಕಲ್ತ್ರಿ. ಈಗ ಬ್ಯಾಕ್ ಸೈಡಿಂದ ಕರೆಕ್ಟಾಗಿ ಮಿಡ್ಲಲ್ಲೇ ನೀವು ಈ ರೀತಿ ಫೋಲ್ಡನ್ನು ಮಾಡ್ಕೊಳ್ರಿ. ನಿಮ್ಗೆ ಏನಾದ್ರು ಕನ್ಫ್ಯೂಷನ್ ಆಗ್ಲಿಕ್ಕತ್ತದ ಅಂದಾಗ ಮಾರ್ಜಿನ್ ಜಾಗನ ಬಿಟ್ಕೊಂಡು ಫೋಲ್ಡ್ ಮಾಡಬೇಕು. ಮಾರ್ಜಿನ್ ಅಂದರೆ ಲಾಸ್ಟಲ್ಲಿ ಎರಡು ಇಂಚ್ ಬಿಟ್ಟಿರ್ತೀವಿ. ಸೊ ಆ ಒಂದು ಎರಡು ಇಂಚನ್ನ ಬಿಟ್ಕೊಂಡು ಮಾರ್ಜಿನ್ಗೆ ಕರೆಕ್ಟಾಗಿ ಇಲ್ಲಿಂದ ಹಿಡಿದು ನಾಲ್ಕೂವರೆ ಇಂಚಿನಷ್ಟು ನಾವು ಮಾರ್ಕ್ನ ಹಾಕ್ಕೊಂಡು ರೆಡಿ ಮಾಡಿ ಇಟ್ಕೊಳ್ಳೋಣ. ಈಗ ನಾನು ಬ್ಯಾಕ್ ಸೈಡಿಂದ ಕರೆಕ್ಟಾಗಿ ಟಕ್ಸ್ನ ನಾಲ್ಕೂವರೆ ಇಂಚಿಗೆ ಸ್ಟಿಚ್ ಮಾಡಿದ್ದೀನಿ. ನೆಕ್ಸ್ಟ್ ವೀಡಿಯೋದೊಳಗೆ ಇನ್ನೂ ನಾನು ನಿಮಗೆ ಬರೀ ಟಕ್ಸದ್ದು ಆ ಥರ ಒಂದೊಂದೇ ವೀಡಿಯೋನ ಮಾಡಿ ಹಾಕಲಿಕ್ಕೆ ಟ್ರೈ ಮಾಡ್ತೀನಿ. ಈಗ ಲಾಸ್ಟಲ್ಲಿ ನಮಗೆ ಎಡ್ಜ್ ಪಟ್ಟಿನ ಯಾವ ರೀತಿ ರೆಡಿ ಮಾಡ್ಕೋಬೇಕು, ನಾ ಒಂದು ಇಂಚಿನಷ್ಟು ಒಂದೂವರೆ ಇಂಚಿನಷ್ಟು ತೊಗೊಂಡು ಈ ರೀತಿ ಒಂದು ಅರ್ಧ ಇಂಚಿಗೆ ಫೋಲ್ಡ್ ಮಾಡಿಕೊಂಡು ರೆಡಿ ಮಾಡಿ ಇಟ್ಕೋರಿ. ನಂತರ ಲಾಸ್ಟಲ್ಲಿ ನಾನು ಒಂದು ಅರ್ಧ ಇಂಚಿನಷ್ಟು ಮೇಲೆ ತೊಗೊಳ್ತೀನಿ. ಸೊ ಅಲ್ಲಿಗೆ ಕರೆಕ್ಟಾಗಿ ಸ್ಟಿಚ್ನ ಹಾಕ್ಕೊಳ್ಳೋಣ. ಈ ಪಟ್ಟಿ ಹಚ್ಚುವಾಗ ಟಕ್ಸ್ ಬಂದಲ್ಲಿ ಒಂದು ಸ್ವಲ್ಪ ನೀವು ಫೋಲ್ಡನ್ನು ಮಾಡ್ಕೊಳ್ರಿ, ಯಾಕಂದ್ರೆ ಹೆಮ್ಮಿಂಗ್ ಮಾಡುವಾಗ ಬಟ್ಟೆ ಜಗ್ಗೋದಕ್ಕೆ ಸ್ಟಾರ್ಟ್ ಮಾಡ್ತದೆ. ಹಾಗಾಗಿ ನಾನಿಲ್ಲಿ ಟಕ್ಸ್ ಬಂದಲ್ಲಿ ಒಂದು ಸ್ವಲ್ಪ ಬಟ್ಟೆನ ಹಿಡಿದು ಫೋಲ್ಡನ್ನು ಮಾಡಿಕೊಂಡು ಸ್ಟಿಚ್ ಮಾಡ್ತೀನಿ. ಯಾವುದೇ ಡೌಟ್ ಇರಲಿ ನಿಮ್ಗೆ ಕಮೆಂಟ್ಸಲ್ಲಿ ತಿಳಿಸ್ರಿ, ನಾನು ಹೇಳ್ಕೊಡ್ತೀನಿ. ಕಂಪ್ಲೀಟಾಗಿ ನಿಮ್ಮ ಬ್ಲೌಸ್ನ ನೀವು ಸ್ಟಿಚ್ ಮಾಡ್ಕೊಳ್ಬೇಕು. ಹಂಗೆ ಒಂದು ಮುಂದಿನ ಒಂದು ವಿಡಿಯೋ ಒಳಗೆ ನಾನು ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ನಂತರ ಫೋಲ್ಡ್ ಸ್ಟಿಚ್ ಮಾಡಿದ ಮೇಲೆ ಈಗ ಅದ್ರ ಮೇಲಿನ ಒಂದು ಸ್ಟಿಚ್ನ ಮಾಡಿಕೊಂಡು ಫೋಲ್ಡ್ ಮಾಡಿ ಈ ರೀತಿ ನಾವು ಸ್ಟಿಚ್ನ ಹಾಕೊಂಡ್ಬಿಡೋಣ. ನೀವು ಶೋಲ್ಡರ್ ಅಟ್ಯಾಚ್ ಮಾಡೋಕ್ಕಿಂತ ಮುಂಚೆ ಕರೆಕ್ಟಾಗಿ ಇಲ್ಲಿ ಜಾಯಿನ್ ಆಗ್ಲಿಕ್ಕತ್ತದಿಲ್ಲ ಅಂತ ನೋಡಿಕೊಂಡು ಶೋಲ್ಡರ್ನ ಜಾಯಿನ್ ಮಾಡಿ. ಇದು ಮೇನ್ ಟಿಪ್ಪು. ಎಲ್ಲರೂ ಮಾಡುವಂಥ ತಪ್ಪೇನೆಂದರೆ ಕರೆಕ್ಟಾಗಿ ನೋಡೋಂಗಿಲ್ಲ, ಹಾಗೆ ಸ್ಟಿಚ್ನ ಮಾಡಿಬಿಡ್ತೀರಿ.
ಪ್ರತಿ ಸರಿ ನೀವು ಸ್ಟಿಚ್ ಮಾಡುವಾಗ್ಲೂ ಕರೆಕ್ಟಾಗಿ ಸೈಡ್ಸು ಕರೆಕ್ಟ್ ಬರ್ಲಿಕತ್ತದಂತ ನೋಡಿನೇ ನೀವು ಶೋಲ್ಡರ್ನ ಅಟ್ಯಾಚ್ ಮಾಡಿರಿ. ಈಗ ನೋಡಿ ಪರ್ಫೆಕ್ಟಾಗಿ ಬಂತು, ನೀಟಾಗಿ ಬಂತು. ಈ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಶೇರ್ನ ಮಾಡೋದನ್ನು ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಆಗಿಲ್ಲ ನನ್ನ ಚಾನಲ್ಗೆ ಅಂದರೆ ಮೊದಲು ಹೋಗಿ ಸಬ್ಸ್ಕ್ರೈಬನ್ನು ಆಗಿರಿ. ಹಾಗೆ ಮುಂದೆ ಬರುವಂಥ ವೀಡಿಯೋಸ್ನ ನೋಡಿಕೊಂಡು ನಿಮಗೂ ಕೂಡ.